VN TV ವೀಕ್ಷಕರಿಗೆ ನಮಸ್ಕಾರ. ನಮ್ಮ ನಾಡಿನಲ್ಲಿ ಕಲೆಗಳು ಅದ್ಭುತ. ಅಭಿನಯ ಅಂದ್ರೆ ರಂಗಭೂಮಿ, ಭೂಮಿ ಅಂದ್ರೆ ನಾಟಕ.
ಅದರಲ್ಲಿ ಹಾಡು, ನೃತ್ಯ, ಅಭಿನಯ.
ನಾಟಕ ಯಾರು ಮಾಡಿರೋ ಗೊತ್ತಾ? ಚಿಕ್ಕ ಚಿಕ್ಕ ಮಕ್ಳು ಮಾಡಿರೋ ನಾಟಕ. ಆ ನಾಟಕ ಯಾರು ಅಂತೀರಾ? ಅದೇ ಅದೇ ಕಿಂದರಜೋಗಿ, ಕಿಂದರಜೋಗಿ ನಾಟಕ. ಬನ್ನಿ, ನಾಟಕ ನೋಡೋಣ.
ತುಂಗಾ ತೀರದ ಬಲಗಡೆಯಲ್ಲಿ ಇದ್ದಲ್ಲಿದ್ದುದು ಬೊಮ್ಮನಹಳ್ಳಿ. ತುಂಗಾ ತೀರದ ಬಲಗಡೆ ಗಳ ಕಾಟವೇ ಕಾಟ.
ಅಲ್ಲಿ ಇಲಿಗಳ ಕಾಟವೇ ಕಾಟ.
ಅಲ್ಲಿಯ ಜನಗಳಿಗೆ ಗತಿಗೋಳಾಟ.
ಇಲಿಗಳು ಕಡಿದವು ನಾಯಿಗಳ, ಇಲಿಗಳು ಕಡಿದವು ಬೆಕ್ಕುಗಳ.
ಕೆಲವನು ಕೊಂದುವು, ಕೆಲವನು ತಿಂದುವು, ಕೆಲವನು ಬೆದರಿಸಿ ಹಿಂಬಾಲಿಸಿದುವು. ಅಲ್ಲಿ ಕೈ ಬಾಯಿಕ್ಕಿ ಹೆದರಿಕೆ ಇಲ್ಲದೆ, ಬೆದರಿಕೆ ಇಲ್ಲದೆ ಕುಡಿದವು ಯಾರನ್ನು ಲೆಕ್ಕಿಸದೆ, ಕುಡಿದವು ಯಾರನ್ನು ಲೆಕ್ಕಿಸದೆ, ಕುಡಿದವು ಯಾರನ್ನು ಲೆಕ್ಕಿಸದೆ.
ಅಯ್ಯಯ್ಯೋ, ಇದು ಈ ಪರಿ ಇಲಿ ಎಂದೂ ಕಂಡಿರ್ಲಿಲ್ಲ. ನನ್ನ ರಸಗವಳನ್ನೆಲ್ಲ ತಿಂದು ತೇಗ್ತಾವಲ್ಲಪ್ಪ. ಅಯ್ಯೋ, ಹೋಯ್ತು, ಹೋಯ್ತು.
ಅರ್ಧ ಕೂಡ ತಿಂದಿರ್ಲಿಲ್ಲ. ಆಗ್ಲೇ
ಇಲಿಗಳ ಕೊಲೆ! ಇಲಿಗಳ ಕೊಲೆ!
ಭಾರತ್ ಮಾತಾ ಕಿ!
ಇಲಿಗಳ ಕೊಂದಾಕಿ!
ಭಾರತ್ ಮಾತಾ ಕಿ!
ಇಲಿಗಳ ಮೊದಲು ಕೊಂದಾಕಿ!
ಇಲಿಗಳ ಕೊಲ್ಲಲು ಊರಿನ ಜನರು ತುಂಬಾ ಯತ್ನವ ಮಾಡಿದರು.
ಮುರಿದವು ಕತ್ತಿಗಳೆಲ್ಲ, ಹೊಡೆದರೆ ಮುರಿದವು ಕೋಲುಗಳು. ಇಲಿಗಳ ಬೇಟೆಯ ನಾಡುತ್ತಲಿರಲು.
ಅಯ್ಯಯ್ಯೋ ಅಯ್ಯಯ್ಯೋ ದೇವ, ಇಲಿ ಕಾಪಾಡಿ ಕಾಪಾಡಿ, ಅಯ್ಯೋ.
ಅಯ್ಯೋ ಅಯ್ಯೋ, ನನ್ನ ಮಗನ ಕಾಲು ಮುರಿದೋಗಿದೆ.
ಮುರಿದವು ಸಿಂಹದ ಕಾಲುಗಳು. ಓ, ಆ.
ರೇಷ್ಮೆ ಕಪ್ಪಾಗಿರುತ್ತದೆ.
ಫಲಕದ ತೈಲವ ಹಚ್ಚಿದ ಶೇಷತನ ನುಣ್ಣನೆ ಕಣಿವೇಣಿ. ಅಯ್ಯಯ್ಯೋ, ಹುಟ್ಟಾಗಿಂದು ಬಂಗಾರದ ಸಾಕಿ ನನ್ ಕೂದ್ಲಾಯ್ತಲ್ಲಪ್ಪ, ಅಯ್ಯೋ.
How I wonder what you are.
How I wonder what you are.
Twinkle, twinkle, little star.
Twinkle, twinkle, little star.
How I wonder what you are.
How I wonder what you are.
Up above the world so high.
Up above the twinkle, little star. Star, star, ಇಲ್ಲಿ.
ಏನು?
ಇಲ್ಲಿ.
ಎಲ್ಲಿ?
ನಿಮ್ ಜೇಬಲ್ಲಿ. ಅಯ್ಯೋ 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 ಅಯ್ಯೋ, ನನ್ ಗಂಡ ಎಷ್ಟ್ ಪ್ರೀತಿಯಿಂದ ಕೊಡ್ಸಿದ್ ಕಾಗಿನ್ ರೇಷ್ಮೆ ಸೀರೆ ರವ್ಕೆನೆಲ್ಲ ತುಂಡ್ ತುಂಡ್ ಮಾಡಿ ಹಚ್ಬಿಟ್ಟವಲ್ಲಪ್ಪ. ಇನ್ ನಾನ್ ಬದುಕಿರ್ಬಾರ್ದು.
ಸಣ್ಣಿಲಿಯ ನಮಃ, ದೊಡ್ಡಿಲಿಯ ನಮಃ, ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ಕಣ್ ಕಣ್ ಬಿಟ್ಟರು ಪಂಡಿತರೆಲ್ಲ, ಕಣ್ ಕಣ್ ಬಿಟ್ಟರು ಪಂಡಿತರೆಲ್ಲ, ಕಂಬನಿಗರೆದರು ಜನರೆಲ್ಲ, ಕಂಬನಿಗರೆದರು.
ಗುಂಪಾಗಿ.
ಗೌಡ್ರೆ, ಗೌಡ್ರೆ!
ಏ ಪಟೇಲ್ರೆ, ದಯಮಾಡಿ ಮನೆಯಿಂದ ಹೊರಗೆ ಬನ್ನಿ.
ಯಾಕೆ ಈಗ ಹಚ್ಕೋತಾ ಇದೀಯಾ? ಬರ್ತಾನೆ, ಸುಮ್ನಿರೋ.
ಎಲ್ ಬರ್ತಾನೆ? ಮನೆಯೊಳಗೆ ಭದ್ರವಾಗಿ ಕೂತ್ಕೊಂಡಿದ್ದಾನೆ.
ಸಾಯೋ ತನಕ ತಿನ್ನುವಷ್ಟು ಬಾಚ್ಕೊಂಡಿದ್ದಾನೆ. ಭದ್ರವಾಗಿ. ಎಲ್ಲರೂ ಗೌಡನ ಕುರಿತು, ಗೌಡನು ನಿಂತನು ಮೈ ಮರೆತು. ಕೂಗಿದರೆಲ್ಲರೂ ಗೌಡನ ಕುರಿತು, ಗೌಡನು ನಿಂತನು ಮೈ ಮರೆತು. ಗೌಡನು ನಿಂತನು.
ಬಿಡದೆ ಉಸುಲ್ ಮಾಡ್ತೀಯ?
ನಿನ್ ರುಮಾಲಿನ ಜರಿ ಹಾಳಾಗ,
ನಿನ್ನ ಗಂಟ್ಲು ಕಟ್ ಹೋಗ. ಇಲಿಗಳಿಂದ ಆಗ್ತಾ ಇರೋ ಹಿಂಸೆ ಸಹಿಸೋದಕ್ಕಾಗ್ತಾ ಇಲ್ಲ. ಮೊದ್ಲು ಕೊಲ್ಲಿಸು, ಇಲ್ದಿದ್ರೆ ನಿನ್ನ
ಬಲಿಯಾಗುದು. ಅವೆರಡನ್ನೂ ಸಾಯಿಸ್ಬೇಕು.
ಏ, ಥು, ಸಾಕ್, ಬಾಯ್ ಮುಚ್ಚರ.
ಹೊರಟವು ಯುಕ್ತಿಯ ಮಾತುಗಳು, ಮಾತೊಳು ಮನೆಯನ್ನು ಕಟ್ಟಿದರು. ಹೊರಟವು ಯುಕ್ತಿಯ ಮಾತುಗಳು, ಮಾತೊಳು ಮನೆ.
ಕಾಡಿಗೆ ಹೋಗಿ ಏನ್ ಬೆಳೆಸ್ಕಿರ್ತೀಯ?
ಹೊಸ ಊರ್ ಕಟ್ಟೋಣ್ರಿ. ಏಯ್, ಕಟ್ಟೋವರೆಗೂ ಮರದಿಂದ ಮರಕ್ಕೆ ಹಾರ್ತಾ ಇರ್ತೀಯ.
ಅಯ್ಯೋ, ತಲೆ ಇಲ್ದ ಮುಂಡೆವ, ಸುಮ್ಮನಿರ.
ಕಡೆಗೆ ಆ ರಂಗೇಗೌಡನು ಊರಿಗೆ ಬೆಂಕಿಯ ಹಾಕುವ ಸಲಹೆಯ ಕೊಟ್ಟ.
ಸಾಕ್ ನಿಲ್ಸಿ.
ಇಲಿಗಳನ್ನ ಕೊಲ್ಲೋದಕ್ಕೆ ದಾರಿ ಯಾರು ತೋರಿಸ್ತೀರೋ ಅವರಿಗೆ ನಾನು 6,000 ನಾಣ್ಯಗಳನ್ನು ಕೊಡ್ತೀನಿ.
ಮಾತಾ
ಮೂರನೇ ಸಾರಿ ಪಂಚಾಯ್ತಿ ಸವಾಲ್, ಮೂರನೇ ಸಾರಿ.
ಕೂಗಿದನಾತನು ಮೂರನೇ ಸಾರಿ. ಮಾತೇ ಇಲ್ಲ, ಎಲ್ಲಿಯೂ ಮೌನ.
ಮಾತೇ ಇಲ್ಲ.
ಏನಿದು ಗುಜು ಗುಜು ಗುಂಪಿನಲ್ಲಿ? ನೋಡಿದರೇನಾಶ್ಚರ್ಯವನು. ಆಲಿಸಿ ದೂರದ ಕಿಂದರಿನಾದ, ಬರುವನು ಯಾರೋ ಕಿಂದರಿ ಜೋಗಿ. ಹತ್ತಿರ ಕತ್ತಿರ ಕವನೈ ತಂದ, ಬಂದಿತು ಜನರಿಗೊಂದಾನಂದ.
ನೋಡಿರಿ ನೋಡಿರಿ ಕಿಂದರಿ ಜೋಗಿ, ನೋಡಿದಾರೆಲ್ಲರೂ ಬೆರಗಾಗಿ. ನೋಡಿರಿ ನೋಡಿರಿ ಕಿಂದರಿ ಜೋಗಿ, ನೋಡಿದಾರೆಲ್ಲರೂ ಬೆರಗಾಗಿ.
ಬಂದನೋ ಬಂದನೋ ಕಿಂದರಿ ಜೋಗಿ,
ಬಂದನೋ ಬಂದನೋ ಕಿಂದರಿ ಜೋಗಿ, ಬಂದನೋ ಬಂದನೋ.
ಜೋಗಿಯು ಹತ್ತಿದ ಗೌಡನ ಕಟ್ಟೆಯ. ಗೌಡನ ಹೃದಯವು ಬಾಯಿಗೆ ಬಂದಿತು. ಗಡಗಡ ನಡುಗಿದನು. ತೊದಲುತ ಬೆದರುತ ಕಂಪಿತ ಕಂಠದಿ,
ಮಾತಾಡ್ರಿ ಗೌಡ್ರೆ, ನೀವೇ ಎದುರ್ಕೊಂಡ್ರೆ ಹೆಂಗೆ?
ಏ, ಯಾರೋ ನೀನು?
ಹಿಮಗಿರಿಯಲ್ಲಿಹ ಜೋಗಿಯು ನಾನು.
ಹಿಮಗಿರಿ?
ನಿಮ್ಮೀ ಗೋಳನು ಕೇಳಿದ ಶಿವನು ನನ್ನನ್ನು ನಿಲ್ಲಿಗೆ ಕಳುಹಿದನು.
ಶಿವ ಕಳುಹಿಸಿದ?
ಇಲಿಗಳನ್ನೆಲ್ಲ ಕೊಂದರೆ 6,000 ನಾಣ್ಯಗಳನ್ನು ಈಯುವೆಯೇನು?
ಬೇಕಾದ್ದನ್ನ ನಾನು ಕೊಡ್ತೀನಿ ಜೋಗಿ. ಆರ್ ಯಾಕೆ, ಇನ್ನೆರಡಾದ್ರೂ ಕೊಡ್ತೀನಿ. ಬೇಕಾದ್ದನ್ನೆಲ್ಲ ಕೇಳು. ಹಾ, ಈ ಊರೇ ನಿಂದು, ನಾನು ನಿನ್ನಾಳು. ಆದ್ರೆ ಒಂದು ಸಂದೇಹ, ಇಲಿಗಳನ್ನ ಓಡಿಸುವ ಶಕ್ತಿ ನಿನಗೆ ನಿಜವಾಗಿ ಇದೆಯಾ ಅಂತ.
ಗೌಡನ ಕಡೆ ತಿರುಗಿಂತೆಂದ.
ಕಿಂದರಿ ಜೋಗಿ, ನಿಲ್ಲಿಸು, ನಿಲ್ಲಿಸು ಸಾಕು. ನೀನು ಗಟ್ಟಿಗ ಅನ್ನೋದು ಗೊತ್ತಾಯ್ತು.
ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಹೊರಟನು ತುಂಗ ನದಿಯಡಿಗಾಗಿ. ಕಿಂದರಿ ನಾದವು ಗಗನಕ್ಕೇರಿತು, ಇಲಿಗಳನ್ನೆಲ್ಲ ಮನಮೋಹಿಸಿತು. ಕಿಂದರಿ ಜೋಗಿಯ ಹಿಂಬಾಲಿಸಿದರು ಜನಗಳು ನೋಡಲು ಕೌತುಕವ. ಜೋಗಿಯು ನಡೆದನು ಇಲಿಗಳು.
ಹೊಳೆಯ ಮರಳಿನ ಗುಡ್ಡೆಯ ತುಂಬ ನೋಡಿದರೆಲ್ಲಿಯೂ ಇಲಿ ಇಲಿ ಗುಂಪೆ. ಉಸಿರಾಡದೆ ನಿಂತರು ಜನರೆಲ್ಲ, ಮುಂದೇನಾಗುವುದೆಂದು ಅಲ್ಲಿ. ದಿವಿಜರು ಕವಿದರು ಗಗನದಲ್ಲಿ, ಹೂಮಳೆ ಕರೆದರು ಹರುಷದಲ್ಲಿ, ದುಂದುಬಿನಾದವ ಮಾಡಿದರು, ಕಾಣದ ಬೆರಗನ್ನು ನೋಡಿದರು. ಸುತ್ತಲೂ ನೋಡಿದ ಕಿಂದರಿ ಜೋಗಿ ನಡೆದನು ಹೊಳೆಯ ನೀರಿನ ಮೇಲೆ. ಸೇರಿದ ಜನರೆಲ್ಲರೂ ಬೆರಗಾಗಿ. ಇಲಿಗಳು ಒಂದರ ಮೇಲೊಂದು ಹಿಂಬಾಲಿಸಿದು ಬರಬೇಕಾಯಿತಲ್ಲ ಎಂದು ಕಿಂದರಿ ಜೋಗಿಯು ಹಿಂದಕ್ಕೆ ಬಂದ.
ಗೌಡನೇ, ನಾಣ್ಯಗಳನ್ನು ಕೊಡು.
ಏನು?
6,000.
ನಿಮ್ಮ ಅಪ್ಪನ ಗಂಟೆ ಅದನ್ನ ಕೊಡೋದಕ್ಕೆ? ಹೋಗ ಹೋಗ ಜೋಗಿ.
ಗೌಡ, ಊರ ಪಟೇಲ, ಆಡಿದ ಭಾಷೆಯ ತಪ್ಪುವೆಯಾ? 6,000 ಕೊಡದಿದ್ದರೆ ನೀನು ಮತ್ತಿ ಕಿಂದರಿ ಬಾರಿಸುವೆ, ನಿಮ್ಮಿ ಹಳ್ಳಿಯ ನಾರಿಸುವೆ.
ನೀನ್ ಏನ್ ಮಾಡ್ತೀಯ ಅಂತ ನೋಡ್ತೀನಿ. ನೋಡ, ಇಲ್ಲಿಂದ ಮಾತಾಡದೆ ತೊಲಗೋ. ಹೆಚ್ಚಿಗೆ ಏನಾದ್ರು ಮಾತಾಡಿದ್ರೆ ಕಿಂದ್ರಿನ ಒರೆಸ್ಬಿಡ್ತೀನಿ, ಗಡ್ಡ ಸುಡಿಸ್ಬಿಡ್ತೀನಿ, ನಿನ್ನ ತಲೆನ ಬೋಳಿಸ್ಬಿಡ್ತೀನಿ. ಕಿಂದ್ರಿ ತಂತಿನ ಹರಿಯೋವರೆಗೂ ಬಾರ್ಸು, ಬೇಡ ಅಂದೋರು ಯಾರು? <laughs> ಗೊತ್ತೇನೋ ನಾನು ಯಾರು ಅಂತ? ಊರ ಪಟೇಲ, ಹಳ್ಳಿಗೆ ಗೌಡ. ಅರೆ ಅಡೆ, ಮಾತಾಡಬೇಡ ಹೊಡ.
ಜೋಗಿ ಕಿಂದರಿ ಬಾರಿಸತೊಡಗಿದನು. ಗೌಡನ ನುಡಿಯನ್ನು ಕೇಳಿದ ಜೋಗಿ ಕಿಂದರಿ ಗೌಡನ ನುಡಿಯನ್ನು ಕೇಳಿದ ಜೋಗಿ ಕಿಂದರಿ ಬಾರಿಸತೊಡಗಿದನು. ಕೇಳಿದ ಜೋಗಿ ಕಿಂದರಿ ಬಾರಿಸತೊಡಗಿದನು. ನಾದವು ಹಣಗೆಲ್ಲ ಕರೆಯಿತು ಊರಿನ ಹುಡುಗರನ್ನೆಲ್ಲ. ಓಡುತ್ತ ಬಂದರು ಬಾಲಕರು, ಓಡುತ್ತ ಬಂದರು ಬಾಲಕರು. ಕೇಳದೆ ಹಿರಿಯರ ಮಾತುಗಳ. ಆ, ಆ,
ಜೋಗಿ, ಓ ಜೋಗಿ, ಹಿಂದಿರುಗೋ, ಹಿಂದಿರುಗೋ.
ಅಯ್ಯೋ ಅಯ್ಯೋ, ಈ ಮಕ್ಕಳಿಗೆಲ್ಲ ಏನಾಗಿದೆ? ಆ ಜೋಗಿಯಿಂದ ತಿರುಗಿ ನೋಡ್ತಾ ಹೋಗ್ತಿದ್ದಾರೆ. ತಿರುಗ್ ನೋಡೆ, ನಾನ್ ಕೂಗ್ತಾ ಇರೋದ್ ಕೇಳ್ಸಲ್ವೇನೆ? ಅಯ್ಯೋ ದೇವ್ರೆ, ಏನ್ ಮಾಡ್ಲಪ್ಪ? ನನ್ ಕೈ ಕಾಲೇ ಆಡ್ತಾ ಇಲ್ಲ.
ನಮ್ಮ ಮಕ್ಕಳನ್ನು ಬಿಟ್ಬಿಡು, ನಿನ್ ಕಾಲು ಬಿಡ್ತೀವಿ.
ಈ ಗೌಡ ನಮ್ಮ ಮೂರ್ ಮಕ್ಕಳನ್ನ ಕೊಂದ.
ನಾವೇನ್ ಪಾಪ ಮಾಡಿದ್ವಿ, ಈ ಸ್ಥಿತಿ ಬಂತಲ್ಲ ನಮ್ಗೆ.
ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಮಕ್ಕಳ ಹೊಳೆಯೊಳಗಿಳಿಸುವೆನೆಂದು ಓಡಿದರೆಲ್ಲರೂ ಜೋಗಿಯ ಹಿಂದೆ. ಹೊಳೆಯ ತೀರವ ಜೋಗಿಯೂ ಸೇರಿ ನೀರೊಳಗಿಳಿಯದೆ ಬಲಗಡೆ ತಿರುಗಿ ಚೌಡಿಯ ಬೆಟ್ಟಕ್ಕಭಿಮುಖವಾದ ಭರದಿಂ ಬೇಗನೆ ಮುಂದಕ್ಕೆ ಹೋದ. ಬೆಟ್ಟವನೇರುವುದಿಲ್ಲೆಂದು ಹಾರೈಸಿದರಾ ಊರಿನ ಜನರು. ಬೆಟ್ಟದ ಬುಡವನ್ನು ಸೇರಿದ ಜೋಗಿ ನಿಲ್ಲುವೆನೆಂದೆಲ್ಲ ಬಯಸಿದರು.
ಹಿಂದೆಯೇ ಹಿಂದಕ್ಕುಳಿದವನೊಬ್ಬನೇ ಕುಂಟ.
ತಿಮ್ಮ, ನಮ್ಮ ಮಕ್ಕಳೆಲ್ಲ ಎಲ್ಲೋ?
ಅದು ಅಲ್ಲಿ.
ಏನು ಕಾಣ್ತಾ ಇಲ್ಲಲ್ಲ?
ಇಲ್ಲ, ನನಗ್ ಕಾಣ್ತು.
ಕಾಣ್ತಾ
ಹಾ.
ಏನು?
ಅಯ್ಯೋ ಅಯ್ಯೋ ಅಯ್ಯೋ, ಎನಗಿಲ್ಲವರಾನಂದ. ಜೋಗಿಯು ಕಿಂದರಿ ಬಾರಿಸೆ ಕಂಡೆವು, ಜೋಗಿಯು ಕಿಂದರಿ ಬಣ್ಣದ ಮನೆಗಳ ಪಟ್ಟಣ.
ಮಾಡಿದರು ಜೋಗಿಯ ಕೂಗುತ್ತ ಬಲು ಬೇಡಿದರು. ಬೆಟ್ಟವು ಕೊಟ್ಟಿತು ಮರುದನಿಯ, ಭೂಮಿಯು ಹೀರಿತು ಕಂಬನಿಯ.
ಓ ಜನಪ್ರತಿನಿಧಿಯೇ, ಸರ್ವರಿಗೂ ಲೇಸನ್ನು ಬಯಸಬೇಕಾದ ನೀನು ಆಡಿದ ಮಾತಿಗೆ ತಪ್ಪಿ ನಡೆದುದರ ಪರಿಣಾಮವನ್ನು ಈಗ ಕಂಡೆಯಾ? ನಿನ್ನ ದುರಾಸೆಯಿಂದ ಮುಂದೆ ಬಾಳಿ ಬೆಳಗಬೇಕಾದ ಚಿಣ್ಣರು ಬಲಿಪಶುವಾದರು. ನಿನ್ನಲ್ಲಿ ಸದ್ಗುಣಗಳಿದ್ದಲ್ಲಿ ನಾನಾರು ಎಂದು ನಿನಗೆ ತಿಳಿಯುತ್ತಿತ್ತು. ಆದರೂ ನಿನಗಾಗಿ ಈ ಪುಟ್ಟನನ್ನು ಉಳಿಸಿದ್ದೇನೆ. ಅವನಿಂದಾದರೂ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡು. ಇನ್ನು ಮುಂದಾದರೂ ಪ್ರಾಮಾಣಿಕನಾಗಿ ಬಾಳುವೆಯಾ?
ದುಃಖಾಂಬುದಿಯೊಳಗೆ ಜಾಡಿ ಕಂಬನಿಗರೆದರು ಗೋಳಾಡಿ. ಈಗ ಹಳ್ಳಿಯ ಬೀದಿಯಲಾರು ಕಿಂದರಿನಾದವನಾಲಿಸರು. ಕಿಂದರಿ ಜೋಗಿಗಳೈಲಿಗೆ ಬಂದರೆ ಬೇಕಾದ.